ಬೇಲೂರಿನಲ್ಲಿ ಕಾಡಾನೆ ಹಿಡಿಯುವ ಕಾರ್ಯಾಚರಣೆ ಶುರುವಾಗಿದೆ. ಒಂದು ಪುಟ್ಟದಾದ ಪುಂಡಾನೆಯೊಂದನ್ನ ಹರಸಾಹಸ ಮಾಡಿ ಹಿಡಿದಿದ್ದಾರೆ. ಇದೆಲ್ಲ ಎಂತ ಜನರನ್ನ ಮಂಗ ಮಾಡುವ ಕೆಲಸ ಅಂತ ಮುಂದೆ ನೋಡೋಣ. ಕೆಲವೇ ತಿಂಗಳುಗಳ ಹಿಂದೆ ಆಲೂರು sakleshpur ತಾಲೂಕಿನ ಜನಸಾಮಾನ್ಯರಿಗೆ ನಿದ್ದೆಗೆಡಿಸಿದ ಕಾಡಾನೆಗಳು ಸದ್ಯಕ್ಕೆ ಬೇಲೂರು ತಾಲೂಕಿನಲ್ಲಿ ಬೀಡು ಬಿಟ್ಟಿವೆ. ಹಾಗಂತ ಆಲೂರು sakleshpur ತಾಲೂಕಿನಲ್ಲಿದ್ದ ಎಲ್ಲ ಆನೆಗಳು ಬೇಲೂರಿನಲ್ಲಿ ಇವೆಯಾ ಅಂತ ನೋಡಿದ್ರೆ ಉತ್ತರ ಇಲ್ಲ ಅಂತಲೇ ಬರುತ್ತೆ. ಈಗಲೂ ಬೇಲೂರಿಗಿಂತ ಹೆಚ್ಚಿನ ಆನೆಗಳು ಈ ಎರಡು ತಾಲೂಕಿನಲ್ಲಿವೆ. ಆದ್ರೂ ಬೇಲೂರಿನಲ್ಲಿ ಪ್ರಾಣಹಂತಕ ಕಾಡಾನೆಗಳ ಉಪಟಳ ಹೆಚ್ಚಾಗಿದೆ. ಬೇಲೂರು ಕಾಡಾನೆಗಳು ಇರಲು ಯೋಗ್ಯವಾದಂತಹ ವಾತಾವರಣದ ವಲಯವೇ ಅಲ್ಲ. ಅದೇ ಕಾರಣಕ್ಕೆ ಸಾಮಾನ್ಯ ಆನೆಯೂ ಕೂಡ ದಿಕ್ಕೆಟ್ಟು ಪ್ರಾಣಹಂತಕವಾಗಿ ಬದಲಾಗಿವೆ. ಯಾಕೆ ಬೇಲೂರಿಗೆ ಹೋದವು ಅಂತ ನೋಡಿ ಅದಕ್ಕೆ ಪರಿಹಾರ ಕಂಡುಕೊಳ್ಳುವ ಜಾಯಮಾನ ಅರಣ್ಯ ಇಲಾಖೆಗೆ ಇಲ್ವೇ ಇಲ್ಲ. ಒಂದು ಕಾಲಕ್ಕೆ ಅಂದ್ರೆ 25 ವರ್ಷಗಳ ಹಿಂದೆ ಆಲೂರು ತಾಲೂಕಿನ ಉಂಬಳಿ ಬೆಟ್ಟದ ತಪ್ಪಲಿನ ಜನಕ್ಕೆ ಮಾತ್ರ ದುಸ್ವಪ್ನವಾಗಿದ್ದ ಆನೆಗಳು ಕ್ರಮೇಣ sakleshpur ತಾಲೂಕಿನಲ್ಲಿ ಮನೆ ಮಾಡಿಕೊಂಡಿದ್ದವು. ಆನಂತರ sakleshpur ದಲ್ಲಿ ಎತ್ತಿನ ಹೊಳೆ, ರಸ್ತೆ ಅಗಲೀಕರಣ ಅಂತೆಲ್ಲ ಅಬ್ಬರ ಶುರು ಮಾಡಿದ ನಂತರ ಬೇಲೂರು ಕಡೆಗೆ ಕಾಲ್ಕಿತ್ತಿದವು. ಈಗ ಬೇಲೂರಿನ ಅಂಚಿನಲ್ಲಿರುವ ಆಲ್ದೂರು ಭಾಗದ ಜನ ಮುಂದಿನ ದುರಂತಗಳಿಗೆ ಸಜ್ಜಾಗಬೇಕಾಗಿದೆ. ಯಾವಾಗ ಬೇಲೂರಿನಲ್ಲಿ ಸುಶೀಲಮ್ಮ ಅವರ ತಲೆಯನ್ನ ತುಳಿದು ಶವವನ್ನ ಬೃಹತ್ ಆನೆಯೊಂದು ಬೆಳ್ಳಂಬೆಳಗ್ಗೆ ಮೂಟೆ ಕಟ್ಟಿತೋ ಆಗ ಸರ್ಕಾರ ಕಾಡಾನೆಯನ್ನ ಬಂಧಿಸುವ ಕೆಲಸಕ್ಕೆ ಕೈ ಹಾಕಿದೆ. ದುರಂತ ಅಂದ್ರೆ ಯಾವ ಯಾವ ಆನೆಗಳು ಎಲ್ಲಿವೆ, ಅಂತಹ ಆನೆಗಳನ್ನ ಹಿಡಿಯಲು ಎಂತಹ ಯೋಜನೆಯನ್ನ ನಾವು ರೂಪಿಸಬೇಕು ಅನ್ನುವಂತಹ ಸಣ್ಣ ಮಟ್ಟದ ಯೋಚನೆಯೂ ಇಲ್ಲದಂತಹ ಸರ್ಕಾರ 7 ಕುಂಕಿ ಆನೆಗಳನ್ನ ಕರೆತಂದು ಬೇಲೂರಿನಲ್ಲಿ ಕಾರ್ಯಾಚರಣೆ ಆರಂಭಿಸಿದೆ. ಆ 7 ಆನೆಗಳು ಯಾವಪ್ಪ ಅಂದ್ರೆ ಪ್ರಶಾಂತ್, ಭೀಮ್, ರಂಜನ್, ಹರ್ಷ, ಏಕಲವ್ಯ, ಧನಂಜಯ ಹಾಗೂ ಮಹೇಂದ್ರ. ಇದರಲ್ಲಿ ಇರಲೇಬೇಕಾದ ಹೆಸರೊಂದು ಇಲ್ಲ ಅನ್ನುವುದೇ ಈ ಕಾರ್ಯಾಚರಣೆಯ ಸ್ವರೂಪವನ್ನ ನಮ್ಮ ಮುಂದೆ ಹೇಳುತ್ತದೆ. ಅಲ್ಲ ಸ್ವಾಮಿ, ಅಂತಹ ದೊಡ್ಡ ದೊಡ್ಡ ಕಾಡಾನೆಗಳನ್ನ ಹಿಡಿಯುವ ಅಭಿಮನ್ಯು ಎಂಬ ಧೀರನೇ ಇಲ್ಲದಿದ್ದ ಮೇಲೆ ಅದ್ಯಾವ ನ್ಯಾಯವನ್ನ ಬೇಲೂರು ತಾಲೂಕಿನ ಜನಕ್ಕೆ ನೀವು ನೀಡಬಲ್ಲಿರಿ? ಅಭಿಮನ್ಯುವಿನಂತಹ ಅನುಭವಿ ಹಾಗೂ ಶಕ್ತನ ಅನುಪಸ್ಥಿತಿಯಲ್ಲಿ ಕಾರ್ಯಾಚರಣೆ ನಡೆದು ಅನಾಹುತ ಆದರೆ ಅದಕ್ಕೆ ಜವಾಬ್ದಾರಿ ಯಾರು ಸ್ವಾಮಿ? ಈ ಹಿಂದೆ ನಮ್ಮ ನಾಡಿನ ಹೆಮ್ಮೆಯಾದ ಅರ್ಜುನನನ್ನು ಯಾವ ಕಾರಣಕ್ಕೆ ಬಲಿ ಕೊಟ್ಟಿರಿ ಎಂಬುದು ನಿಮಗೆ ನೆನಪಿದ್ದರೆ ಅಭಿಮನ್ಯುವನ್ನ ಬಿಟ್ಟು ನೀವು ಕಾರ್ಯಾಚರಣೆಯನ್ನ ಮಾಡ್ತಾ ಇರಲಿಲ್ಲ. ಈಗ ಒಂದು ಮರಿಯಾನೆಯನ್ನ ಹಿಡಿದು ಜನರ ಕಣ್ಣಿಗೆ ಮಣ್ಣೆರಚುವಂತಹ ತಂತ್ರ ಮಾಡ್ತಾ ಇದ್ದೀರಿ. ನೆಪಕ್ ಮಾತ್ರ ಕೆಲಸ ಮಾಡೋದನ್ನ ಬಿಟ್ಬಿಡಿ. ಹೇಳಬೇಕೆಂದ್ರೆ ಮಾಡುವ ಕೆಲಸವೇ ಸರಿಯಾದದ್ದಲ್ಲ, ಶಾಶ್ವತ ಪರಿಹಾರ ಖಂಡಿತ ಅಲ್ಲ. ಅಂಥದ್ರಲ್ಲಿಯೂ ಇಂಥ ಅರೆ ಬರೆ ಕೆಲಸದಲ್ಲೂ ನಿಮ್ಮ ಅವಿವೇಕತನವನ್ನ ತೋರಿಸ್ತೀರಾ ಅಂದ್ರೆ ನಿಮ್ಮ ಬಂಡತನವನ್ನ ಮೆಚ್ಚಲೇಬೇಕು ಬಿಡಿ. ಈಗ ನಿಮ್ಗೆ ಎಷ್ಟು ಆನೆಯನ್ನ ಹಿಡಿಯಲು ಅನುಮತಿ ಇದೆ ಸ್ವಾಮಿ? 3 ಆನೆಗಳು ಮಾತ್ರ ಅಲ್ಲವೇ? ಬೇಲೂರು ತಾಲೂಕಿನಲ್ಲಿ ಎಷ್ಟು ಆನೆಗಳಿಂದ ತೊಂದರೆ ಆಗ್ತಿದೆ ಅಂತ ಸ್ವಲ್ಪ ಲೆಕ್ಕ ಹೇಳ್ತೀರಾ? 3 ಆನೆಗಳನ್ನ ಹಿಡಿದ್ರೆ ಒಂದಿಷ್ಟು ಸಮಸ್ಯೆ ಕಡಿಮೆ ಆಗುತ್ತೆ ಅನ್ನೋದು ಒಪ್ಪುತ್ತಲೇ ಮಿಕ್ಕ ಆನೆಗಳ ಲೆಕ್ಕವನ್ನ ಕೇಳುತ್ತೇವೆ ಸ್ವಾಮಿ, ಹೇಳಿ. ಯಾವ ಆಧಾರದ ಮೇಲೆ 3 ಆನೆಗಳಿಗೆ ಕಾರ್ಯಾಚರಣೆ ನಡೆಸ್ತಾ ಇದ್ದೀರಿ? ತಮ್ಮದಲ್ಲದ ಜಾಗ ಅಂತ ಸಾಧುವಾದ ಆನೆಗಳು ವ್ಯಗ್ರವಾಗಿ ವರ್ತಿಸುತ್ತಿರುವಾಗ ಆ ಕಾಡಾನೆಗಳದು ಕೂಡ ಸಮಸ್ಯೆ ಅಂತ ನಿಮಗೆ ಯಾಕೆ ಅನ್ನಿಸ್ತಾ ಇಲ್ಲ? ಈ ಹಿಂದೆ ಆಲೂರಿನಲ್ಲಿ ಮೇವಿಲ್ಲದಂತೆ ಮಾಡಿ sakleshpur ದಾಟಿಸಿದ್ದೀರಿ. sakleshpura ದಲ್ಲಿ ಇಲ್ಲ ಸಲ್ಲದ ಯೋಜನೆಗಳನ್ನ ತಂದು ಅಲ್ಲಿನ ಪ್ರಕೃತಿಯನ್ನ ನಿರ್ನಾಮ ಮಾಡಿದ್ದಲ್ಲದೆ ಅಲ್ಲಿಗೆ ತಕ್ಕ ಮಟ್ಟಿಗೆ ಸೆಟ್ಲಾದ ಕಾಡಾನೆಗಳನ್ನ ಬೇಲೂರಿನ ಕಡೆಗೆ ಸಾಗು ಹಾಕಿದ್ದೀರಿ. ಆನೆಗಳು ಬದುಕಲು ಸಾಧ್ಯವೇ ಇಲ್ಲದಂತಹ ಜಾಗಕ್ಕೆ ಆನೆಗಳನ್ನ ನೂಕಿ ಜನರಿಗೂ ಆನೆಗಳಿಗೂ ಅದ್ಯಾಕೆ ಈ ರೀತಿ ಮಾನಸಿಕ ತೊಂದರೆಯನ್ನ ಕೊಡ್ತಾ ಇದ್ರಿ? ಬೇಲೂರಿನ ಜನ ಇಷ್ಟಕ್ಕೆ ಸುಮ್ಮನಾಗ್ತಾರೆ ಅಂತ ಭಾವಿಸ್ಬೇಡಿ. ಅಲ್ಲಿನ ಮಿಕ್ಕ ಆನೆಗಳು ಸಹ ಮುಂದಿನ ದಿನಗಳಲ್ಲಿ ಸುಮ್ಮನಿರುವಂತಹ ವಾತಾವರಣ ಇಲ್ಲ. ಹೀಗಾಗಿ ನಿಮ್ಮ ಹಳೆ ಚಾಳಿಯ ಕಳಪೆ ತಂತ್ರ ಈಗ ನಡೆಯುವುದಿಲ್ಲ. ಈಗಿರುವ 7 ಕುಂಕಿ ಆನೆಗಳ ಜೊತೆಗೆ ಅಭಿಮನ್ಯುವನ್ನ ಕರೆತಂದು ಕಾಡಾನೆ ಇರಲು ಯೋಗ್ಯವಲ್ಲದ ಬೇಲೂರು ತಾಲೂಕಿನಿಂದ ಎಲ್ಲ ಆನೆಗಳನ್ನ ಹಿಡಿದು ನಿಮ್ಮ ಮಕ್ಕಳಾಟದ ಜಾಗ ಇದೆಯಲ್ಲ ಭದ್ರಾ ಅಭಯಾರಣ್ಯದಲ್ಲಿ 20 ಕಿಲೋಮೀಟರ್ ಜಾಗ, ಅಲ್ಲಿಗೆ ಬಿಟ್ಟು ಬನ್ನಿ ಸ್ವಾಮಿ. ಮುಂದಕ್ಕೆ ಭದ್ರಾ ಅರಣ್ಯದಲ್ಲಿ ಅದು ಏನಾಗುತ್ತೋ ಅಲ್ಲಿನ ಜನರು ಏನು ಹೇಳುತ್ತಾರೆ. ಈಗ ಸದ್ಯಕ್ಕೆ ಬೇಲೂರಿನ ಜನ ಮೆಚ್ಚುವ ಕಾರ್ಯ ಮಾಡಿ ಮರ್ಯಾದೆ ಉಳಿಸ್ಕೊಳ್ಳಿ.
ಜೇನುಗಿರಿ ಇದು ನಿಮ್ಮ ದನಿ.